ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದರೆ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಗಳು, ಅದರಲ್ಲೂ ಮುಖ್ಯವಾಗಿ ಡ್ರೋನ್ ಪ್ರತಾಪ್, ತನಿಷಾ, ಸಂತು, ಪಂತು ಇವರೆಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ವೈಲ್ಡ್ ಕಾರ್ಡ್ ಎಂಟ್ರಿನ ಹಾಗೆ ಹೀಗೆ ಯಾವುದೂ ಇರೋದಿಲ್ಲ. ಸೊ ಯಾರಿಗಾರು ಕನ್ಫ್ಯೂಷನ್ ಇದ್ದರೆ ತಲೆ ತೆಗೆದಾಕ್ಬಿಡಿ. Because of only just ಒಂದು ಆಲ್ಮೋಸ್ಟ್ ಒಂದು 60% ಬಿಗ್ ಬಾಸ್ ಈ ಸೀಸನ್ ಕಂಪ್ಲೀಟ್ ಆಗಿದೆ. ಸೊ ಅದಕ್ಕೋಸ್ಕರ ಹೊರಗಡೆ ಏನೇನು ನಡೀತಾ ಇದೆ ಅಥವಾ ಹೇಗೆ ಹೋಗ್ತಿದೆ ಪ್ರೋಗ್ರಾಮು ಆ್ಯಂಡ್ ಸೊ ಅವರವರ ಒಂದು ಸ್ಪರ್ಧಿಗಳ ಒಂದು ಏನೇನು ಯಾವ ರೀತಿ ಆಡ್ತಿದ್ದಾರೆ ಅನ್ನೋ ಒಂದು ವಿಷಯಗಳನ್ನು ಅವ್ರ ಜೊತೆ ಹಂಚ್ಕೊಳ್ಳಿಕ್ಕೆ, ಜೊತೆಗೆ ಕೆಲವೊಂದು ಏನಾದರೂ ಟಾಸ್ಕ್ಗಳನ್ನ ಅವರು ನಡ್ಸ್ಕೊಡೋ ರೀತಿಯಲ್ಲಿ ನಡೆಯುತ್ತೆ. ಆ್ಯಂಡ್ ಒಂದು ಏನು ಹೇಳ್ತೀವಿ ಅಂತಂದರೆ ಧೈರ್ಯ ತುಂಬುವಂಥ ಕೆಲಸ ಅಂತೂ ಕೂಡ ಇರ್ಬೋದು. ಆ್ಯಂಡ್ ಅಲ್ಲಿ ಏನು ಸೀಸನ್ 10ಲ್ಲಿದ್ದರು, ಸೊ ಅವ್ರಿಗೊಂದು ಅನುಭವ ಇರುತ್ತೆ ಬಿಗ್ ಬಾಸ್ ಸೀಸನಲ್ಲಿ ಹೆಂಗಿರುತ್ತೆ, ಯಾವ ರೀತಿಯಲ್ಲಿ ಹೋಗಬೇಕು, ಸೊ ಯಾವ ರೀತಿಯಲ್ಲಿ ಮೆಂಟ್ಯಾಲಿಟಿ, ಸೊ ಅದನ್ನೆಲ್ಲ ಸ್ವಲ್ಪ ತಿಳಿಸ್ಲಿಕ್ಕೋಸ್ಕರ ಅಥವಾ ಸೊ ಒಂದು ಮನೋರಂಜನೆಗೋಸ್ಕರ. ಆ್ಯಂಡ್ ನಮಗೂ ಕೂಡ ಜನಗಳಿಗೆ ಇವ್ರನ್ನೇ ಸ್ವಲ್ಪ ನೋಡಿ ನೋಡಿ ಬೇಜಾರು ಕೂಡ ಆಗಿರುತ್ತೆ ಸುಮಾರು ಜನಕ್ಕೆ, ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ಸೊ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಗಳನ್ನು ಕಳಿಸಿದ್ದಾರೆ ಅಲ್ಲಿ. ಸೊ ಮೊದಲೇ ಬರ್ತಿದ್ದಂಗೆ ಫಸ್ಟಲ್ಲಿ ಬ್ಲೈಂಡ್ಸ್ ಓಪನ್ ಆಗ್ತಿದ್ದಂಗೆ ಡೋರ್ ಓಪನ್ ಆಗುತ್ತೆ, ತನಿಷಾ ಅವ್ರು ಎಂಟ್ರಿ ಕೊಡ್ತಾರೆ. ಸೊ ತನಿಷಾ ಅವ್ರು ಬಂದಾದಮೇಲೆ ಡ್ರೋನ್ ಪ್ರತಾಪ್ ಅವ್ರು ಬರ್ತಾರೆ. ಸೊ ಡ್ರೋನ್ ಪ್ರತಾಪ್ ಅವ್ರು ಬಂದಂಗೆ ಸೊ ಅಲ್ಲಿ ಚೈತ್ರ ಅವ್ರ ಜೊತೆ ಏನೋ ಒಂದು ವಾದ, ಸೊ ಪ್ರತಿವಾದ ನಡೀತಾ ಇರುತ್ತೆ. ಒಂದು ಮೀನ್ಸ್ ಒಂದು ಹೆಲ್ದಿ ಅಂತಲೇ ಹೇಳ್ಬೋದು, ಜಗಳ ಏನಲ್ಲ. ಯಾಕಂದರೆ ಇಬ್ಬರದು ಕೂಡ ಅದೇ ಒಂಥರ ಅದು ಇಬ್ಬರು ಹೋಲಿಕೆ ಇರ್ತದೆ. ಅವ್ರ ಪ್ರೊಫೆಷ್ನಲ್ ಆ ಥರ ನೋಡ್ತಾ ಇದ್ದರೆ ಅವ್ರು ಮಾಡೋವಂಥ ಇದುಗಳು ಮತ್ತು ಕೆಲವೊಂದು ಕಾಂಟ್ರವರ್ಸಿಗಳು ಅಂತಲೇ ಹೇಳ್ಬೋದು. ಸೊ ಇಬ್ಬರದು ಮ್ಯಾಚ್ ಆಗುತ್ತೆ ಆ ಒಂದು ವೇವ್ ಲೆಂತ್ ಅಂತ ಹೇಳ್ಬೋದು. ಒಬ್ಬರು ಫುಲ್ ಸೈಲೆಂಟಾಗೇ ಎಲ್ಲ ಮಾಡಿ ಮುಗಿಸ್ತಾರೆ ಆ್ಯಂಡ್ ಇನ್ನೊಬ್ಬರು ಮಾತಲ್ಲೇ ಮನೆ ಕಟ್ತಾರೆ ಅಂತಾರಲ್ಲ, ಸೊ ಆ ರೀತಿಯಲ್ಲಿ ಸೊ ಇಬ್ಬರದು ಒಂದು ಮ್ಯಾಚ್ ಆಗುತ್ತೆ. ಸೊ ಅವರಿಬ್ಬರದ್ದು ನಡೀತಾ ಇದೆ ಅಲ್ಲಿ. ಆ್ಯಂಡ್ ಇದು ತನಿಷ್ ಅವ್ರ ಜೊತೆಗೆ ನಮ್ಮ ಹನುಮಂತ ಫುಲ್ ಚುಟು ಚುಟು ಸಾಂಗಿಗೆ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಾನೆ. ಫುಲ್ ತನಿಷಾ ಅವ್ನು ಡ್ಯಾನ್ಸ್ ಮಾಡೋದು ನೋಡಿ ಫುಲ್ ಶಾಕೆಲ್ಲ ಆಗಿದ್ದಾರೆ. ಸೊ ಅದಾದಮೇಲೆ ನಮ್ಮ ಸಂತು ಬರ್ತಾರೆ, ತುಕಾಲಿ ಸಂತು. ಸೊ ಇದೊಂದು ಸರ್ಪ್ರೈಸು, ತುಕಾಲಿ ಸಂತು ಅವ್ರ ವೈಫು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ, ಸಂತು ಅವ್ರು ಬರ್ತಾರೆ. ಸಂತು ಬಂದಮೇಲೆ ಫುಲ್ ಹನುಮಂತ ಬಾವ ಅಂತೆಲ್ಲ ಫುಲ್ ಖುಷಿ ಆಗ್ಬಿಟ್ಟಾನೆ. Because of may be ಅವ್ರು ಯಾವುದೋ ಒಂದು ಶೋನಲ್ಲಿ ಜೊತೆಗಿದ್ರು ಅಂತ ಅನಿಸುತ್ತೆ. ಸೊ ಜೀ ಕನ್ನಡದಲ್ಲಿ ಎಲ್ಲೆಲ್ಲೋ, ಸೊ ಆಮೇಲೆ ಇದರಲ್ಲೂ ಇದ್ರು ಅಂತ ಅನಿಸುತ್ತೆ, ಕಲರ್ಸ್ ಕನ್ನಡದಲ್ಲಿ ಮೇ ಬಿ. ಓಕೆ, ಸೊ ಅಲ್ಲಿ ಜೊತೆ ಇರೋದ್ರಿಂದ ಅವನಿಗೆ ಫುಲ್ ಖುಷಿ ಅವನಿಗೆ. ಆಮೇಲೆ ಮಾವ ಮಾವ ಅಂದೆ ಮಾನಸನ ಕಳಿಸ್ಬಿಟ್ಟಲ್ಲಪ್ಪ ನೀನು ಅಂತ, ಏನೂ ಮಾಡೋಕ್ಕಾಗಲ್ಲ. ಆ ಮಾನಸಂದು ಆ ಒಂದು ಸ್ಟೇಜಲ್ಲಿ ಆ ರೀತಿಯಲ್ಲಿತ್ತು. ಬಟ್ ಒಳ್ಳೆ ಅವಕಾಶ ಇತ್ತು ಮಾತ್ರ, ಬಟ್ ಅದನ್ನು ಅವರು ಸರಿಯಾಗಿ ಯೂಸ್ ಮಾಡ್ಕೊಳ್ಳಿಲ್ಲ. ಸೊ ಅವರು ಮಾತಾಡೋವಂಥ ರೀತಿ ಆದರೂ ಆಗಿರ್ಬೋದು, ಬಿಹೇವ್ ಮಾಡೋದು, ಸೊ ಅದು ಎಲ್ಲೋ ಜನಗಳಿಗೂ ಕೂಡ ಕಿರಿಕಿರಿ ಅಂತ ಅನ್ನಿಸ್ತು, ಮನೆಯವರು ಒಳಗಡೆ ಇರುವಂಥವ್ರಿಗೂ ಕೂಡ ಕಿರಿಕಿರಿ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಹೊರಗಡೆ ಇದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಸಂತು ಬಂದಾದಮೇಲೆ ಜೋಡಿ ಎತ್ತು ಇನ್ನೊಂದು ಪಂತು ಬರಲೇಬೇಕಲ್ಲ. ಸೊ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡಿಬಿಟ್ರು, ಸೊ ಇಲ್ಲಿ ಸಂತು ಬಂದಾದಮೇಲೆ ಜೋಡಿ ಎತ್ತು ಇನ್ನೊಬ್ಬರು ಪಂತು ಬರಬೇಕು ಅಂತ. ಸೊ ಅದೇ ರೀತಿಯಲ್ಲಿ ಎರಡು ಬೀನ್ ಬ್ಯಾಗ್ ಜೋಡಿಗಳು ಮತ್ತೆ ತಿರ್ಗಾ ವರ್ತೂರ್ ಸಂತೋಷ್ ಅವರು ಬೀನ್ ಬ್ಯಾಗ್ ಎತ್ಕೊಂಡು ಮೇನ್ ಗೇಟಿಂದ ಆಚೆ ಬರ್ತಾ ಇದ್ದರೆ ಫುಲ್ ಖುಷಿ ಸಂತು ಮುಖದಲ್ಲಿ. ಸೊ ಚೆನ್ನಾಗಿತ್ತು ಮಾತ್ರ. ಲಾಸ್ಟ್ ಸೀಸನಲ್ಲಿ ನಾವು ಏನೇ ಮಾತಾಡ್ಬೋದು ಸಂತು ಜೊತೆಗೆ ಕೆಲವು ಟೈಮಲ್ಲಿ, ಸೊ ಅದು ಏನಂತಾರಲ್ಲ, ಹಿಂದೆ ಮಾತಾಡುವಂಥದ್ದಂತೂ ಥ್ರೋಔಟ್ ಸೀಸನ್ ಇದ್ದೇ ಇತ್ತು. ಬಟ್ ಆದರೆ ಏನೋ ಒಂದು ಬೇರೆಯವ್ರನ್ನ ಆಡ್ಕೊಂಡು ಹೇಗೋ ಮಾಡೋ, ಬೇರೆಯವ್ರ ಮನಸ್ಸು ನೋಯಿಸೋ ಏನೋ ಮಾಡ್ಕೊಂಡು ಒಟ್ಟಿನಲ್ಲಿ ಒಂದು ಕಾಮಿಡಿ ಅಂತೂ ಕ್ರಿಯೇಟ್ ಮಾಡ್ತಿದ್ರಪ್ಪ ಇವರಿಬ್ಬರು ಸೇರಿಕೊಂಡು. ಅದು ಮಾತ್ರ ನಾವೆಲ್ಲ ಅಂದರೆ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸುಮಾರು ಕಡೆಗೆ ಸಂತು ಕೂಡ ಸುಮ್ಮನೆ ಹಿಂದೆ ಮಾತಾಡುವಂಥದ್ದು ಕೆಲವೊಂದೆಲ್ಲ ಇದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಆ ಒಂದು ಎಂಟರ್ಟೈನ್ಮೆಂಟ್ ಅಂತ ವಿಚಾರ ಬಂದಾಗ, ಸೊ ಅದು ವೀಕೆಂಡ್ ಎಪಿಸೋಡಲ್ಲಾದರೂ ಆಗಿರ್ಬೋದು ಅಥವಾ ಎಪಿಸೋಡ್ಗಳಲ್ಲಾದರೂ ಆಗಿರ್ಬೋದು, ಸೊ ಒಂದು ಮನೋರಂಜನೆ ಅನ್ನೋದಂತೂ ಖಂಡಿತವಾಗ್ಲೂ ಇರ್ತಿತ್ತು. ಸೊ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ಆ ರೀತಿಯಲ್ಲಿ ಆ ಒಂದು ಇಬ್ಬರು ಜೋಡಿಗಳು ಹಿಟ್ಟಾಗಿದ್ದಂಥದ್ದು ನಾವು ನೋಡಿದ್ದೀವಿ. ಆ್ಯಂಡ್ ಸಖತ್ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಅಂದ್ಕೊತೀನಿ. ಮೇ ಬಿ ಈ ಒಂದು ಎಪಿಸೋಡ್ ಏನಿದೆ, ಸೊ ಇವ್ರು ಬಂದಿರೋವಂಥದ್ದು, ಸೊ ಇದನ್ನು ಇವತ್ತಿನ ಎಪಿಸೋಡಲ್ಲಿ ತೋರಿಸ್ಲಿಕ್ಕಿಲ್ಲ. ತೋರಿಸಿದ್ರು ತನಿಷಾ, ಡ್ರೋನ್ ಪ್ರತಾಪ್ ಇವ್ರನ್ನ ತೋರಿಸ್ತಾರೆ. ಸಂತು ಪಂತದ್ ಮೇ ಬಿ ನಾಳೆ ಇಟ್ಕೋಬಹುದೇನೋ ಅಂತ ಅಂದ್ಕೊಂಡಿದ್ದೀನಿ. ಓಕೆ, because of ಇನ್ನೂ ಚೈತ್ರ ಅವ್ರನ್ನ ಒಳಗಡೆ ಕರ್ಕೊಂಬರೋದಿದೆ. ಸೊ ಈ ಎಲ್ಲ ಇರೋದ್ರಿಂದ ಸೊ ಮೇ ಬಿ ಅವರು ಈ ಒಂದು ಎಪಿಸೋಡಲ್ಲಿ ಕೆಲವೊಂದನ್ನು ನಾಳೆ ಹಾಕ್ಬೋದು. ಆ್ಯಂಡ್ ಇನ್ನು ಮುಂದೆ ಹೋಗಿ ಮೇ ಬಿ ವಿನಯ್, ಕಾರ್ತಿಕ್, ಸಂಗೀತ, ಸೊ ಇನ್ನು ಮಿಕ್ಕಿದಂಥ ಕೆಲವೊಂದು ಸ್ಪರ್ಧೆಗಳು ಕೂಡ ಬರಬಹುದೇನೋ. ಓಕೆ, ನೋಡೋಣ. ವಿನಯ್, ಕಾರ್ತಿಕ್ ಏನಾದರೂ ಬಂದರೆ ಖಂಡಿತವಾಗ್ಲೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ. ಓಕೆ, TRP ಅಂತ ಅನಿಸುತ್ತೆ ನನಗೆ. Because of ಆ ಒಂದು ಮಟ್ಟಿಗೆ ಕ್ರೇಜ್ ಇತ್ತು ಅವ್ರಿಗೆ. ಸೊ ಆ ಒಂದು ಸೆಟ್ ಮಾಡಿದಂಥ ಕಿಲಾಡಿ ವಿನಯ್. ಓಕೆ, ನೋಡೋಣ. ನಾನಂತೂ ಕಾಯ್ತಾ ಇದ್ದೀನಿ ವಿನಯ್ ಬರೋದಕ್ಕೋಸ್ಕರ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.